ಎಚ್ಚರಿಕೆ, ಐದು ವರ್ಷಗಳ ನಂತರ ಟೀಂ ಇಂಡಿಯಾಗೆ ಮರಳುತ್ತಿದ್ದಾರೆ ಗಬ್ಬರ್ ಸಿಂಗ್. ಶ್ರೀಲಂಕಾ ವಿರುದ್ಧ ಆಡಲಿದ್ದಾರೆ ಕರಿಯರ್ನ ಕೊನೆಯ ಸರಣಿ. ಎಲ್ಲ ಭಾರತೀಯ ಅಭಿಮಾನಿಗಳಿಗೆ ಸಿಗಲಿದೆ ದೊಡ್ಡ ಗುಡ್ ನ್ಯೂಸ್. ಟೀಂ ಇಂಡಿಯಾದಲ್ಲಿ ಮತ್ತೊಮ್ಮೆ ಆರ್ಭಟಿಸಲಿದೆ ಗಬ್ಬರ್ ಸಿಂಗ್ರ ಬ್ಯಾಟ್. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Shikhar Dhawan ರವರ ಮತ್ತು ಟೀಂ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರುವಂತೆ ರೀಸೆಂಟ್ ಆಗಿ ಟೀಂ ಇಂಡಿಯಾವು ಟಿ ಟ್ವೆಂಟಿ ವಿಶ್ವಕಪ್ ಟ್ರೋಫಿಯನ್ನ ತನ್ನ ಹೆಸರು ಮಾಡಿಕೊಂಡಿತ್ತು. ಅದಾದ ಬಳಿಕ ಇದೀಗ ಭಾರತೀಯ ಯುವ ಪಡೆಯು ಜಿಂಬಾಬ್ವೆ ವಿರುದ್ಧ ಒಟ್ಟು ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯನ್ನ ಆಡುತ್ತಿದೆ. ಈಗಾಗಲೇ ಸರಣಿಯ ಮೊದಲ ಮೂರು ಟಿ ಟ್ವೆಂಟಿ ಪಂದ್ಯಗಳು ಮುಕ್ತಾಯಗೊಂಡಿದ್ದು, ಈ ಸರಣಿಯಲ್ಲಿ ಇದೀಗ ಟೀಂ ಇಂಡಿಯಾವು ಎರಡು ಹಾಗೂ ಒಂದರ ಮುನ್ನಡೆಯನ್ನ ಪಡೆದುಕೊಂಡಿದೆ ಬಂಧುಗಳೇ. ಇನ್ನುಳಿದ ಎರಡು ಪಂದ್ಯಗಳಲ್ಲಿ ಒಂದು ಪಂದ್ಯವನ್ನ ಕೂಡ ಗೆದ್ದುಕೊಂಡರೆ ಸರಣಿಯು ಭಾರತದ ಕೈವಶವಾಗಲಿದೆ. ಆದರೆ ಸ್ನೇಹಿತರೆ, ಅದಕ್ಕೂ ಮುನ್ನ ನೀವು ಈಗಾಗಲೇ ಜಿಂಬಾಬ್ವೆ ವಿರುದ್ಧ ಆಡುತ್ತಿರುವ ಸರಣಿಗೆ ಆಯ್ಕೆ ಮಾಡಿರುವ ಟೀಂ ಇಂಡಿಯಾದ ಸ್ಕ್ವಾಡ್ ಅನ್ನ ನೋಡಿದರೆ ಈ ಸ್ಕ್ವಾಡ್ನಲ್ಲಿ ಅನೇಕ ಅನ್ರೆಗ್ಯುಲರ್ ಆಟಗಾರರು ಇದ್ದಾರೆ. ಅಂದರೆ ಈ ಸ್ಕ್ವಾಡ್ನಲ್ಲಿ ಆಡುತ್ತಿರುವ ಭಾರತ ತಂಡದ ಹಲವು ಆಟಗಾರರಿಗೆ ಟೀಂ ಇಂಡಿಯಾವು ಬಹು ರೇರ್ ಆಗಿ ಅವಕಾಶಗಳನ್ನ ಕೊಡುತ್ತಿದೆ ಮತ್ತು ಈಗ Team India ಇದೇ ರೀತಿಯಾದ ಅನ್ರೆಗ್ಯುಲರ್ ಆಟಗಾರರಿಗೆ ಅವಕಾಶ ನೀಡಿದ ಹಾಗೆ ಒಂದು ಸಮಯದಲ್ಲಿ ಟೀಂ ಇಂಡಿಯಾಗಾಗಿ ನಿರಂತರವಾಗಿ ಆಡುತ್ತಿದ್ದ ನಂತರ ಇದ್ದಕ್ಕಿದ್ದಂತೆ ಟೀಂ ಇಂಡಿಯಾದಿಂದ ಕಣ್ಮರೆಯಾದ ಆಟಗಾರರಿಗೆ ಕೂಡ ಶ್ರೀಲಂಕಾ ವಿರುದ್ಧ ಆಡಲು ಅವಕಾಶ ಕೊಡಲಿದೆ ಸ್ನೇಹಿತರೆ. ಅದರಲ್ಲಿನ ಮೊದಲ ಆಟಗಾರನ ಹೆಸರು ಟೀಂ ಇಂಡಿಯಾದ ಗಬ್ಬರ್ ಸಿಂಗ್ ಖ್ಯಾತಿಯ Shikhar Dhawan. ಹೌದು ಸ್ನೇಹಿತರೆ, ಜುಲೈ ಇಪ್ಪತ್ತೇಳರಿಂದ ಪ್ರಾರಂಭವಾಗಲಿರುವ ಈ ಪ್ರವಾಸದಲ್ಲಿ ಶ್ರೀಲಂಕಾ ವಿರುದ್ಧ ಭಾರತ ತಂಡವು ಮೂರು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯನ್ನ ಆಡಲಿದೆ ಮತ್ತು ಇದಾದ ಬಳಿಕ ಮೂರು ಪಂದ್ಯಗಳ ಏಕದಿನ ಸರಣಿಯನ್ನ ಕೂಡ ಆಡಲಿದೆ ಬಂಧುಗಳೇ. ಆಶ್ಚರ್ಯದ ವಿಷಯವೇನೆಂದರೆ Shikhar Dhawan ರವರಿಗೆ ಫೇರ್ವೆಲ್ನ ಸಲುವಾಗಿ ಈ ಸರಣಿಯಲ್ಲಿ ಕೊನೆಯ ಬಾರಿಗೆ ಆಡಲು ಅವಕಾಶ ನೀಡಲಾಗಿದೆ. ಹೌದು ಸ್ನೇಹಿತರೆ, Shikhar Dhawan ರವರು ಟೀಂ ಇಂಡಿಯಾದ ದಿಗ್ಗಜ ಆಟಗಾರರ ಲಿಸ್ಟ್ ನಲ್ಲಿ ಬರುತ್ತಾರೆ ಮತ್ತು ಟೀಂ ಇಂಡಿಯಾಗಾಗಿ ಅನೇಕ ಅತ್ಯುತ್ತಮವಾದ ಕೊಡುಗೆಗಳನ್ನು ನೀಡಿರುವ Shikhar Dhawan ರವರು ತಮ್ಮ ಕರಿಯರ್ನಲ್ಲಿ ಟೀಂ ಇಂಡಿಯಾಗಾಗಿ ಐವತ್ತೆಂಟು ಟೆಸ್ಟ್ ಪಂದ್ಯಗಳನ್ನು ಆಡಿದ್ದಾರೆ. ಇದೇ ವೇಳೆ ನಲವತ್ತರ ಆವರೇಜ್ನೊಂದಿಗೆ ಬ್ಯಾಟಿಂಗ್ ಮಾಡಿದ್ದಾರೆ ಹಾಗೂ ಆಡಿರುವ ನೂರ ಅರವತ್ನಾಲ್ಕು ಓಡಿಐ ಪಂದ್ಯಗಳಿಂದ ನಲವತ್ನಾಲ್ಕರ ಆವರೇಜ್ನಲ್ಲಿ ರನ್ ಬಾರಿಸುವ ಮೂಲಕ ತಾನೆಂಥ ಸ್ಫೋಟಕ ಆಟಗಾರ ಎನ್ನುವುದನ್ನು ಪ್ರೂವ್ ಮಾಡಿದ್ದಾರೆ. ಮತ್ತು ಅಷ್ಟೇ ಅಲ್ಲದೆ ತಮ್ಮ ಟಿ ಟ್ವೆಂಟಿ ಕರಿಯರ್ನಲ್ಲಿಯೂ ಕೂಡ Shikhar Dhawan ಅವರು ಅತ್ಯುತ್ತಮವಾದ ದಾಖಲೆಗಳನ್ನು ಕೂಡ ನಿರ್ಮಿಸಿದ್ದಾರೆ. ಹೀಗಾಗಿ ಟೀಂ ಇಂಡಿಯಾಗಾಗಿ Shikhar Dhawan ಅವರು ಅನೇಕ ಉತ್ತಮವಾದ ಕೊಡುಗೆಗಳನ್ನು ನೀಡಿದ್ದಾರೆ. ಇದೇ ಕಾರಣದಿಂದಾಗಿ ಇದೀಗ BCCI ಅಧಿಕಾರಿಗಳು ಅವರಿಗೆ ಒಂದು ಉತ್ತಮವಾದ ಫೇರ್ವೆಲ್ ಅನ್ನು ನೀಡಲು ನಿರ್ಧರಿಸಿದೆ ಸ್ನೇಹಿತರೆ. ಆದ್ದರಿಂದ BCCI ಶ್ರೀಲಂಕಾ ವಿರುದ್ಧ ನಡೆಯಲಿರುವ ಟಿ ಟ್ವೆಂಟಿ ಅಥವಾ ಓಡಿಐ ಸರಣಿಗಾಗಿ Shikhar Dhawan ಅವರನ್ನ ತಂಡಕ್ಕೆ ಸೇರಿಸಿಕೊಳ್ಳುವ ಕುರಿತು ಚಿಂತೆಗಳು ಆರಂಭವಾಗಿವೆ ಬಂಧುಗಳೇ. ಸ್ನೇಹಿತರೆ, ನಿಮಗೆ ಏನನ್ಸುತ್ತದೆ? Shikhar Dhawan ರವರಿಗೆ ಶ್ರೀಲಂಕಾ ವಿರುದ್ಧ ನಡೆಯಲಿರುವ ಟಿ ಟ್ವೆಂಟಿ ಸರಣಿಯಲ್ಲಿ ಫೇರ್ವೆಲ್ ಸರಣಿಯ ಭಾಗವಾಗಿ ಅವರಿಗೆ ಅವಕಾಶ ನೀಡಬೇಕಾ ಅಥವಾ ಬೇಡವಾ ಎನ್ನುವುದನ್ನು ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.